So hello, welcome back to the Rooni YouTube channel, guys. Guys, actually last ವ್ಲಾಗಲ್ಲಿ ನೋಡಿದ್ರಿ ನೀವು, ನಾವು ನಮ್ಮ ಬೇಬಿ ಫೇಸ್ನ ರಿವೀಲ್ ಮಾಡಿದ್ದೀವಿ. ಸೊ ರಿವೀಲ್ ಮಾಡಿದ್ಮೇಲೆ ಇವತ್ತಿಂದ ಸ್ವಲ್ಪ ಡೈಲಿ ರೆಗ್ಯುಲರ್ ಬ್ಲಾಗ್ಸ್ನ ಹಾಕೋಣ ಅಂತ ಅಂದ್ಬಿಟ್ಟು ನಾವು ಇವತ್ತು ಅರ್ಲಿ ಮಾರ್ನಿಂಗ್, ಟೈಮ್ ಎಷ್ಟು ಗೊತ್ತಾ ಇವಾಗ? ಜಸ್ಟ್ ಸೆಕೆಂಡ್, ತೋರಿಸ್ತೀನಿ. ನನ್ನ ಮಗಳು ಬೆಳಗಿನ ಜಾವ 4:30ಗೆ ಎದ್ಬಿಟ್ಟು ಹೆಂಗೆ ಆಟ ಆಡ್ತಾವಳೆ ಅಂದರೆ, ಅವಳು ಆಟ ಆಡೋದಾದ್ರೆ ನಮ್ಮನ್ನು ಸೇರ್ಸಿ ಆಟ ಆಡಿಸ್ತಾವಳೆ. ಈಗ 4 ಗಂಟೆಯಿಂದ, ಸೊ ಇವಾಗ 6 ಗಂಟೆ, ಸೊ ಈಗ 6 ಗಂಟೆ 52 ನಿಮಿಷ ಆಗಿದೆ. ಸೊ ಇವಾಗ ಅವಳಿಗೆ ನಾನು, ಏನು ಮಾಡ್ತಿದ್ದೆ ಮೊನ್ನೆ ನಿನ್ನ? ಏನು ಮಾಡ್ತಿದ್ದೆ ಮೊನ್ನೆ ನೀನು? ಏನಮ್ಮ, ಮಕ್ಕಳಲ್ಲ ನೀನು? ಮಕ್ಕಳೇ. ಅವ್ರ ಮಮ್ಮಿ ಪಾಪ ಅವಳು 3 ಗಂಟೆಯಿಂದ 4:30 ತನಕ ನೋಡ್ಕೊಂಡವಳೆ. ಈಗ ನಾನು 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 ಹ್ಞೂ ಏನ? ಆ್ಯಕ್ಚುಲಿ ನಮ್ಮ ಮಗಳು ಯಾವ ಥರ ಆಟ ಆಡ್ತಾಳೆ ಅಂತಂದರೆ, ಯಪ್ಪ ಕತೆ ಕರ್ಮ. ಆಟಾಡೆ ಆಟಾಡೆ ಕಿಸಿ. ಹ್ಞೂ, ಕಿಚ್ಕೋ, ಜೋರಾಗಿ ಕಿಚ್ಕತ್ತೆಲ್ಲ ಕಿಚ್ಕೋ. ಕಾಲು ನೋಡಪ್ಪ, ಒದ್ದೋದು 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 ಮಲಗ್ತಾರೆ. ಅಳ್ಬಾರ್ದು. ಹಾಂ, ಅಳ್ತೀನಿ ನೀನು? ಅಳ್ತೀನಿ ಅಳ್ತೀನಿ ಯುವಿಕಾ? ಅಳ್ತೀನಿ ಕಂದಮ್ಮ ನೀನು? ಏನು ಬೇಡ ಬೇಡ, ಹಿಂಗೆ ಆಟ ಆಡ್ತಾವಳೆ. 4:30ಯಿಂದ ಹಿಡ್ದು ಇವಾಗ 7 ಗಂಟೆ ಆಗ್ತತ್ರ ಆಗ್ತಾ ಇದೆ. ಅವಾಗಲಿಂದ ಕಿರ್ಚ್ಕೊಂಡು ಆಟ ಆಡ್ಕೊಂಡು ಉಲ್ಟಾ ಹೊಡ್ಕೊಂಡು ಹೊಸಿ ಆಟ ಆಡ್ತಿಲ್ಲ ಇವಳು. ಹಾಂ, ನಮ್ಮ ನಿದ್ದೆ ನಿದ್ದೆ ಎಲ್ಲ ಹಾಳು ಮಾಡ್ತೀನಿ ನೀನು. ಕ್ಯಾಮ್ರಾ ಎತ್ತಿದ್ರೆ ಕ್ಯಾಮ್ರಾ ಹೆಂಗೆ ನೋಡ್ತಾರೆ ನೋಡಿ. ನೋಡಿ ಇಲ್ಲಿ ಹೆಂಗೆ ನೋಡ್ತಾರೆ. ಯಪ್ಪೋ. ಗೈಸ್, ಈಗ ನಾನು ಮತ್ತು ನನ್ನ ಮಗಳು ವಾಕಿಂಗ್ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಅಂತಂದರೆ ಇಲ್ಲೇ ಹಾಲ್ ಒಳಗೇನೆ. ಅಲ್ಲ ಮನೆ ತಗೋ ಕವರ್, ಅದೇನು ಆಟ ಆಡ್ಕೋಕಂದ. ಹಸಿ ನೋಡಿ, ಇಲ್ಲಿರೋ ಕವರ್ನ ಹೆಂಗೆ ಎತ್ತುತ್ತಾಳೆ ಅಂದರೆ. ಹ್ಞೂ, ಎತ್ಕೊ ಮನೆ, ಎತ್ಕೊ ಮನೆ, ಎತ್ಕೋ ಕವರ್ ಎತ್ಕೋ. ಯಾರಿಲ್ಲ ಕಂದ ಅಲ್ಲಿ. ಎತ್ಕೋ ಕವರ್ ಎತ್ಕೋ. ಹ್ಞೂ, ಎತ್ಕೋ. ಒಬ್ಬೊಬ್ಬೊಬ್ಬ ಹೆಂಗೆ ಗೊತ್ತಾ, ಇವಾಗ ನೋಡಿ ನನ್ನ ಮಗಳು ಎಷ್ಟು ಆರಾಮಾಗಿ ಕೂತ್ಕೋತಾಳೆ, ಹಂಗೆ ಎದ್ದು ನಿಂತ್ಕೋತಾಳೆ ಅಂತ. ಬಮ್ಮನೆ ತೋರಿಸ್ಬಿಡ ನಾನು ನೀನು ಕೂತ್ಕೊಳ್ಳೋದು ಎದ್ದೇಳೋದು. ಹಾಂ, ಬಾ ಎದ್ದೇಳು ಮತ್ತೆ. ಆಯಿತು, ಫಸ್ಟು ಕೂತ್ಕೋಬೇಕು, ಆಮೇಲೆ ಎದ್ದು ನಿಂತ್ಕೋಬೇಕು. ಫಸ್ಟ್ ಕೂತ್ಕೋ, ಫಸ್ಟ್ ಕೂತ್ಕೊಳ್ಳೋದನ್ನ ಕಲಿ. ಹಾಂ, ಆಯ್ತು, ಇವಾಗ ಎದ್ದು ನಿಂತ್ಕೋ. ನೋಡಿ, ಒಬ್ಬೊಬ್ಬ ಖುಷಿ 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 ಇವಳಿಗೆ. ಆಯ್ತು, ಮೆತ್ತಿಗೆ ಹಂಗೆ ಕೂತ್ಕೋ, ಮೆತ್ತಿಗೆ ಹಂಗೆ ಕೂತ್ಕೋ ಮತ್ತೆ. ಹಾಂ, ಶಬಾಷ್. ಹಂಗೇನೆ ಸ್ವಲ್ಪ ಹಂಗೆ ಬಕ್ಕೊಂಡು ನಿಧಾನ ಕೂರ್ಬೇಕು, ಆಯ್ತಾ?
ನಿಧಾನಕ್ಕೆ ಬರ್ಬೇಕು. ಹ್ಞೂ, ಕತ್ತು ಕತ್ತು. ಮಕ್ಳುಗಳು ಒಂದೊಂದು ತಿಂಗಳು ಒಂದೊಂದು ತಿಂಗಳು ಕಳೀತಾ ಕಳೀತಾ ಕಣ್ಣಾರ ನೋಡ್ತಿದ್ದೀನಲ್ಲ, ಯಪ್ಪೋ ಏನೇನು ಆಟಗಳು ಕಲಿತಾರೆ ಅಂತಂದರೆ ನೋಡೋಕ್ಕೆ ಚಂದ ಅಲ್ಲ ಮನೆ. ಒಂದು ಸೆಕೆಂಡ್ ಒಳಗೆ ತುದಿಲ್ ಮಲ್ಗ್ಸಂಗಿಲ್ಲ, ಉಲ್ಟಾ ಹೊಡೆದ್ಬಿಡ್ತಾಳೆ ಇವಾಗಂತೂ. ಉಲ್ಟಾ ಹೊಡೆದ್ಬಿಡು ಮನೆ, ಉಲ್ಟಾ ಹೊಡೆದ್ಬಿಡು ಮತ್ತೆ. ಹ್ಞೂ ಹೊಡಿ ಮತ್ತೆ ಉಲ್ಟಾ. ಒದಿಬಾರ್ದು ಕಂದ, ಅಲ್ಲಿ ಹೋಗಿಲ್ಲನ್ನೋ ಒದಿಬಾರ್ದು. ನಿಜ ಹೇಳ್ತೀನಿ, ಇವಾಗಂತೂ ಇವಳು ಮಲ್ಲಿಕಳೋದೇ ಇಲ್ಲ. ಮಲಿಕಂದ್ರೆ ಸರಿಯಾಗಿ ಮಲಿಕತ್ತಾಳೆ, ಮಲಿಕಳಿಲ್ಲ ಅಂತಂದರೆ ಅಪ್ಪ ಹೆವಿ ರೋದನೆ ಕೊಟ್ಬಿಡ್ತಾಳೆ ನಮಗಂತೂ. ಬೆಳಗಿನ ಜಾವ ನಿದ್ದೆನೇ, ಏನಂತಾರೆ ಅದು, ಬೆಳಗಿನ ಜಾವ ನಿದ್ದೆ ಮಾಡೋಕ್ಕೆ ಬಿಡಲ್ಲ ಇವಳು. ಅಲ್ಲೇ ನಾವು ಪಕ್ಕಾ ಪ್ರಿಪೇರ್ ಆಗಿಬಿಟ್ಟಿದ್ದೀವಿ. ಏನಂತಂದರೆ ಸೊ ಎಡಿಟೇಟ್ ಮಾಡಿಕೊಂಡೆ ಮತ್ತು ಸ್ವಲ್ಪ ಕಷ್ಟ ಅಂತ ಅಂದ್ಕೊಂಡ್ರೆ ಅದು ಕಷ್ಟನೇ ಆಗೋಗುತ್ತೆ. ಅದಕ್ಕೆ ಶಿಫ್ಟ್ ವೈಸ್ ಮಾಡ್ಕೊಂಬಿಡ್ತೀವಿ ನಾವು. ಸೊ ಇವಳು ಇನ್ ಕೇಸ್ ಮಧ್ಯರಾತ್ರಿ ಏನು ಪಾಪು ಹೆಸ್ರಾಯಿತು, ಮಧ್ಯರಾತ್ರಿಯಿಂದ ಒಂದು 6 ಗಂಟೆ ತನಕ ಇವಳು ನೋಡ್ಕೋತಾಳೆ. 6 ಗಂಟೆಯಿಂದ ಸೊ ನಾನು ಒಂದು 7 ಗಂಟೆ, 8 ಗಂಟೆ, 9 ಗಂಟೆ, ಸೊ ಆ ರೇಂಜಲ್ಲಿ ನೋಡ್ಕೋತೀನಿ. ಅದಾದಮೇಲೆ ಇವ್ರ ಅಜ್ಜಿ ಕೈಲಿ ಕೊಟ್ಬಿಡ್ತೀನಿ. ಅಜ್ಜಿ ಅಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಆಟಾಡ್ಸ್ಕೊಂಡು ಅಲ್ಲೇ ಮಲಗಿಸ್ಕೊಂಡ್ಬಿಡ್ತಾರೆ. ಆವಾಗ ನಮಗೊಂದು ಸ್ವಲ್ಪ ಹೊತ್ತು ನಿದ್ದೆ ಆಗುತ್ತೆ ಅಲ್ವೇನೆ? ಅಲ್ವೇನೆ ಕಿಶಿಮಾ? ಓ, ಇನ್ನೂ ಅಜ್ಜಿ ಬಂದಿಲ್ಲೋ? ಇಲ್ಲೇ ಅಜ್ಜಿ ಅಜ್ಜಿ ಅಂದ್ಬಿಟ್ರೆ ಮಾತ್ರ ಅದೆಲ್ಲಿಂದ ಖುಷಿ ಬಂದ್ಬಿಡ್ತದೆ ಇವಳಿಗಂತೂ. ಗೈಸ್, ಇವಳಿಗೆ ಬೆಳಿಗ್ಗೆ ಎದ್ದಿದ ತಕ್ಷಣ ಫಸ್ಟ್ ನಾವು ಕರ್ಕೊಂಡು ಹೋಗೋದೇ ದೇವ್ರ ಹತ್ರ ಅಲ್ಲ ಮನೆ. ಹೋಗು ದೊಡ್ಡ ಸ್ವಾಮಿ ಕೈ ಮುಗ್ಬಿಡು ಮನೆ. ಓ ಫೋನ್ ಬೇಡ ನಿಮಗೆ, ಫಸ್ಟ್ ದೊಡ್ಡ ಸ್ವಾಮಿ ಕೈ ಮುಗಿ. ಹ್ಞೂ ದೊಡ್ಡ ಸ್ವಾಮಿ, ದೊಡ್ಡ ಸ್ವಾಮಿ, ಇವತ್ತು ಬೆಳಗ್ಗೆ ಗುಡ್ ಮಾರ್ನಿಂಗ್, ನಿಮ್ಗೊಂದು ಗುಡ್ ಮಾರ್ನಿಂಗ್. ಇದು ಕೇಳ್ಕೊ ಮನೆ, ಏನು ಕಿತ್ಕೋಬೇಕು? ದೀಪ ಇದೆ ಅಲ್ಲಿ, ದೀಪ ಕಿತ್ಕೋಬೇಡ, ಹೊಡಿತದೆ ಆಮೇಲೆ. ಅಜ್ಜಿ ಅಜ್ಜಿ ಹೊಡಿತದೆ ನಿಂಗೆ, ದೀಪ ಹಾಳು ಮಾಡ್ದೆ ನಮ್ಮದು ಅಂತ. ಅವ್ವವ್ವವ್ವವ್ವ ಲೇ. ಹಾಂ, ಆಮೇಲೆ ಬೇರೆ ಕಣೆ ಕಿಸಿ ನೋಡು, ಇಟ್ಕೋತೀಯ ನೋಡೋ ಇರು, ಇಟ್ಕೋತೀಯ ನೋಡೋ ಇರು, ಇಟ್ಕೋ. ಉಂಟು ನಿನ್ನ ದೀಪ ಉಂಟಿಸ್ತಲ್ಲಿ. ಇದಕ್ಕೆ ಇವಳ ಕೈಗೆ ಸಿಗೋ ಥರ ಏನು ಮಾಡಬಾರ್ದು ಅನ್ನೋದು. ಹೋಗು, ನಿಮ್ಮ ಅಜ್ಜಿ ಬಂದರೆ ಉಗಿತಾರೆ, ಉಗಿಸ್ಕೊ. ನನಗೇನು, ನಿಮ್ಮ ಅಜ್ಜಿ ಬಂದಾಗ ಉಗಿತದೆ, ಉಗಿಸ್ಕೊ. ಹ್ಞೂ ಬೈತದೆ ನಿಂಗೆ, ಬೈಸ್ಕೊ, ನನಗೇನು, ನೀನೇ ಮಾಡಿದ್ದು ಅಂತಿ. ಎಣ್ಣೆಲ್ಲ ಚೆಲ್ಬಿಟ್ಟವಳೆ, ಹಾಂ ಎಣ್ಣೆಲ್ಲ ಚೆಲ್ಬಿಟ್ಟವಳು ಇವಳೆ. ಹೊಡೆದಾಕಿ ಇವಳಿಗೆ ಅಂತೀನಿ, ಹೊಡೆದಾಕಿ ಹೊಡೆದಾಕಿ ದೊಣ್ಣೆ ಇಟ್ಕೊಂಡವ್ರಿ ಇವ್ರ ಅಜ್ಜಿ. ಇಲ್ಲಿ ಕೈ ತೋರ್ಸು. ಅತ್ತ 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 ಕೊಡೋಣ ನಿಂಗೆ, ತಗೋ, ಇದು ಇಟ್ಕೋ ಬಾಯಿಗೆ, ಇದು ಇಟ್ಕೋ ಬಾಯಿಗೆ, ನಿನ್ನ ಕಕ್ಕಿ. ಗೈಸ್, ಈಗ ಫೈನಲಿ ಅವಳಿಗೆ ನಿದ್ದೆನೂ ಸಹ ಬರ್ತಾ ಇದೆ. ಸೊ ಕಣ್ಣೆಲ್ಲ ಉಚ್ಕೋತಾ ಇದ್ದಾಳೆ. ಅದಕ್ಕೆ ಏನು ಮಾಡೋಣ ಅಂತಂದರೆ ಒಂದ್ಸಲ ಟ್ರೈ ಮಾಡ್ತೀನಿ ಮಲಗ್ಸೋದಕ್ಕೆ. ಅಲ್ಲೇ ನಿಮ್ಮ ಮಲ್ಕೊಳ್ಳೋ ಮುಖ ಅಲ್ಲ ನಿಂದು ಗೊತ್ತು, ಆದರೂ ಟ್ರೈ ಮಾಡ್ತೀನಿ. ನಿದ್ದೆ ಬರ್ಬೇಕಲ್ಲ ಇವಳಿಗೆ. ಸೊ ಬೇರೆ ಮಕ್ಳುಗಳೆಲ್ಲ ನಿದ್ದೆ ಮಾಡ್ಬೇಕಾದ್ರೆ ಸೈಲೆಂಟಾಗಿರ್ಬೇಕು ಅಂತಾರೆ, ಆದರೆ ಇವಳು ಹಂಗಲ್ಲ, ಇವಳಿಗೆ ಗಿಲ್ಕಿ ಸೌಂಡ್ ಮಾಡಿಸ್ಬೇಕು. ಏನು ಏನು ಎದ್ದೇಳ್ಬೇಕಾ? ಎದ್ದೇಳ್ಬೇಕಾ? ಬೇಡ, ಮಲ್ಕೊಂಡು ಮಲ್ಕೊಂಡು ಸಾಕು, ಮಲ್ಕೊ. 4 ಗಂಟೆಯಿಂದ ಎಚ್ಚರ ಇದ್ದೀನಿ ನೀನು. ಗೈಸ್, ನಮ್ಮ ಮೇಡಮ್ ಅವ್ರಿಗೆ ಒಂದು 10 ನಿಮಿಷದಿಂದ ಆರಾಮಾಗಿ ಹಿಂಗ್ ಮಾಡ್ತಾ ಇದ್ದೀನಿ. ಆದರೆ ನಮ್ಮ ಮೇಡಮ್ ಅವ್ರ ಮಲ್ಕೊಳ್ಳೋ ಸೀನೇ ಇಲ್ಲ. ಯಾಕೆ? ಅಕ್ಕು. ಇನ್ನೊಂದು ಇನ್ನೊಂದು ಅಕ್ಕು. ಅಯ್ಯೋ, ಏಕೆ ಸ್ಮೈಲ್? ಏನು ಯಪ್ಪಾ, ಕಿವಿ ಕಿವಿ ಹೋಯ್ತು ನಂದು. ಕಿವಿ ಹೋಯ್ತು, ಹೋಯ್ತು ಕಿವಿ ನಂದು. ಇಷ್ಟ ಆಟ ಆಡೋಳು ಮಲ್ಕತ್ತಾಳ ಇವಳು. ಹಾ, ಮಲ್ಕತ್ತಾಳ ಕಿಶಿಮ್ಮ ನೀನು. ಅಕ್ಕು ಅಗು ಸ್ಮೈಲ್ ಬಿಟ್ಬಿಡ್ತಾಳೆ ಸ್ಮೈಲು. ಬಂದ್ರು ಅಜ್ಜಿ, ಅಜ್ಜಿ ಬಂದ್ರು ಬೆಳಿಗ್ಗೆ.
ಮಮ್ಮಿಗಳಿಂದ.
ಹ್ಞೂ, ಹೋಗು ಅಜ್ಜಿ ಹತ್ರ ಹೋಗು.
ಎಲ್ಲ ಬಸ್ಸಾತಿಲ್ಲ.
ಹೋಗು ಅಜ್ಜಿ ಹತ್ರ ಹೋಗು. ಒಯ್ತಿರು ಒಯ್ತಿರು.
ಬೇಡ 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 ಬೇಡ.
ಹಾಂ, ಹೋಗ್ಬಿಡ್ತಲ್ಲ ಕಿಸಿ ಅಜ್ಜಿ. ಕರಿ ಕರಿ ಬಾನು. ವಾ, ಎಲ್ಲೋಯ್ತು ಅಜ್ಜಿ? ಕರಿ ಕರಿ. ಉಯ್, ಬೇಡ, ಕರಿ ಅಜ್ಜಿನ. ಅಲ್ಲಿ ನೋಡು, ಅಲ್ಲಿ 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 ನೋಡಲ್ಲಿ. ನೋಡಿ, ಅವಳನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟೆ ಅಂತ ಅನ್ಕೊಂಡು ಹೆಂಗೆ ಇದು ಮಾಡ್ತಾಳೆ ಅಂದರೆ, ಬಂದು ಎತ್ಕೋಬೇಕಾ ನಿಂಗೆ? ಎತ್ಕೋಬೇಕಾ ನಿಂಗೆ? ಅಜ್ಜಿ ಅಜ್ಜಿ ನೋಡಿದ್ಲು.
ನಲ್ಡಲ್ಲ तुला.
ಅಜ್ಜಿ ಅಜ್ಜಿನೊಬ್ರು ಕಿಸಿಯೋದು.
तुला भी देखती, मैं भी देखती.
ಹೋಗು, ಇಬ್ರು ಇಬ್ರು ಎತ್ಕೊಳ್ಳಲ್ಲ ನಿಂಗೆ, ಹೋಯ್ತಿರು, ಬಾಯ್. ಗೈಸ್, ಫೈನಲಿ ನೋಡಿ, ಅವರ ಇಬ್ಬರು ಅಜ್ಜಿಂದಿರು ಬಂದರು.
ಅದ ಪಾಸ್.
ಬಂದು ಇವಾಗ ಅವಳನ್ನ ಎತ್ತಾಕ ಹೋಯ್ತಾರೆ.
ಎತ್ತಾಕ ಹೋಗದೆ ಈಗ.
ಐ, ಎತ್ತಾಕ ಹೋಯ್ತಾ ಇರಿ ಅವಳನ್ನ. ಬೇಡ ಅವಳು ನಮಗೆ ಬೇಡ.
ಎತ್ತಾಕ ಇಂಜಾವೋ ಇಂಜಾವೋ
<laughs>
ತುಚ್ಚಾನ್
ಹೋಗೋ ಕಿಶಿ, ಬಾಯ್. ಒಳ್ಳೆ ನಿದ್ದೆ ಮಾಡ್ಬಿಡು ಬಾಗು. ಬಾಯ್ ಬಾಯ್.
ಮಾಲೂಮ್ ಸುದ್ದಿ ನೀನು ಬೇಡ, ನಿನ್ ಸಾವಾಸನು ಬೇಡ.
ಒಳ್ಳೆ ನಿದ್ದೆ ಮಾಡ್ಬಿಡು ಬಾಗು, ನಾವು ನಿದ್ದೆ ಮಾಡ್ತೀವಿ. ಇಲ್ಲಿ ನೋಡಿ, ಏಳು ಒಂದು ಏಳು ಏಳುವರೆ ಅಷ್ಟೊತ್ತಿಗೆ ಹೋದ್ಲು. ಮತ್ತೆ 9 ಗಂಟೆ ಅಷ್ಟೊತ್ತಿಗೆ ಬಂದ್ಲು. ಸೊ ಮತ್ತೆ 9:30 ತನಕ ಮಮ್ಮಿ ಜೊತೆ ಹಾಲು ಗೀಲು ಕುಡ್ಕೊಂಡಿದ್ಲು. ಸೊ ಆಮೇಲೆ ಮತ್ತೆ ನಾನು ಸ್ನಾನಕ್ಕೆ ಹೋದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನು ತಿಂಡಿ ಎಲ್ಲ ಆಯಿತು. ಇವಳು ಇನ್ನೂ ಮಲಗಿಲ್ಲ. ಹಾಂ, ನಿದ್ದೆ ಇಲ್ಲ ಕೃಷಿ ನಿಂಗೆ? 4:30ಗೆ ಎದ್ದೋಳು, ಒಂದು ಚೂರಾದ್ರೂ ನಿದ್ದೆ ಗಂಡೈತೆ ನಿನಗೆ? ಹಾಂ, ಸರಿ, ಮಲ್ಕೊಂಡಿರೋ, ಮಮ್ಮಿಗೆ ಟಿಫನ್ ಹಾಕ್ಕೊಡ್ತೀನಿ ಆಯಿತಾ?
ಗೈಸ್, ಈಗ ಫೈನಲಿ ವರ್ಕ್ ಎಲ್ಲ ಮುಗಿಸ್ಕೊಂಡು ಇವಾಗ ಇವಾಗ ಒಂದು ಹಾಫ್ ಆನ್ ಅವರ್ ಆಯಿತು ಮನೆಗೆ ಬಂದು. ಸೊ ಇವತ್ತು ಏನಪ್ಪ ಸ್ಪೆಷಲ್ ಡೇ ಅಂತಂದರೆ, ಇವತ್ತು ಬಂದು ಗಂಡನ ಕಾಲ್ಗೆ ಏನೋ ಪಾದ ಪೂಜೆ ಮಾಡುವಂಥ ಹಬ್ಬ. ಏನೇದು?
ಅಮಾವಾಸ್ಯೆ.
ಭೀಮನ ಅಮಾವಾಸ್ಯೆ.
ಭೀಮ್ನ ಅಮಾವಾಸ್ಯೆ ಗೈಸ್ ಇವತ್ತು. ಅದಕ್ಕೆ ನನ್ನ ಹೆಂಡತಿ ಫುಲ್ ದೇವ್ರ ಮನೆ ಎಲ್ಲ ಫುಲ್ ಅಲಂಕಾರ ಮಾಡಿಬಿಟ್ಟು ನೋಡಿ, ಸೊ ಫುಲ್ಲು ನೀಟಾಗಿ ಅಲಂಕಾರ ಮಾಡಿಬಿಟ್ಟು ಎಲ್ಲ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ ಇವಾಗ.
ಗೈಸ್, ನಾನು ಫೈನಲಿ ಪಾಪುನೆಲ್ಲ ಆಟ ಆಡಿಸ್ಕೊಂಡು ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಸೊ ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು ಎಷ್ಟೇ? ಎಷ್ಟರೊಳಗೆ ಮಾಡಬೇಕು ಅಂದಿದ್ದು?
ಸೊ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ನನ್ನ ಸಬ್ಸ್ಕ್ರೈಬರ್ಸು ಸೊ ನನ್ನ ಕಣ್ಣಿಡ್ದು ಮಾತಾಡ್ಸಿದ್ರು.
8:30 ಒಳಗಡೆ ಟೈಮಿಂಗ್ ಇದೆ ಗೈಸ್.
ಇವರು ಮೂರು ಜನನು ದೇವರವರಂತೆ ಗೈಸ್.
ಅದಕ್ಕೋಸ್ಕರ ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಇವಾಗ ಆಲ್ಮೋಸ್ಟ್ ಇವಾಗ 7 ಗಂಟೆ, ಇನ್ನೂ 1.5 ಗಂಟೆ ಟೈಮ್ ಇದೆ, ಆರಾಮಾಗಿ ಮಾಡ್ಬೋದು.
ಸೊ ತುಂಬ ಖುಷಿ ಆಯಿತು ನನಗೆ.
ಸೊ ಇವತ್ತು ನಮ್ಮ ದೇವ್ರ ಮನೆ ಲಕ್ಷಣ ನೋಡಿ ಹೆಂಗಿದೆ ಅಂತ, ಫುಲ್ಲು ಹೂವಾದರೆ ಮುಳುಗೋಗ್ಬಿಟ್ಟಿದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಇವತ್ತು ಮನೆ ಮುಂದೆ ಒಂದು ಹೊಸದಾಗಿ ತುಳಸಿ ಗಿಡನ ತಗೊಬಂದಿದ್ದೀವಿ. ಏನಕ್ಕೆ ಮನೆ ಮುಂದೆ ಸೊ ತುಳಸಿ ಗಿಡ ಇದ್ದರೆ ಎಂಥ ಒಳ್ಳೇದಲ್ಲ, ಅದಕ್ಕೋಸ್ಕರನೇ. ಸೊ ಮನೆ ಮುಂದೆ ಒಂದು ತುಳಸಿ ಗಿಡ ಮಡಗಿದ್ದೀವಿ. ಸೊ ರಂಗೋಲಿ ಗಿಂಗೋಲಿ ಎಲ್ಲ ಹಾಕಿ ನೀಟಾಗಿ ಫುಲ್ ರೆಡಿ. ಇವತ್ತು ಭೀಮ್ನ ಅಮಾವಾಸ್ಯೆ ಗೈಸ್. ಇವತ್ತು ಗಂಡನ ಕಾಲಿಗೆ ಬಿದ್ದು ನನ್ನ ಹೆಂಡತಿ ಪೂಜೆ ಮಾಡ್ತಾ ಇದ್ದಾಳೆ. ಏಯ್, ಖುಷಿ ಖುಷಿ, I am happy. ಇದು ಅರ್ಥ ಏನು ಹೇಳು ಹೋಗ್ಲಿ.
You happy? ಏನು? ಏನು ಅರ್ಥ ಆಗಿಲ್ಲ. ಭೀಮನ ಅಮಾವಾಸ್ಯೆನಾ?
ಹಾಂ.
ಗಂಡನ ಆಯಸ್ಸು ವೃದ್ಧಿ ಆಗಲಿ ಅಂತ ಪ್ರತಿಯೊಬ್ಬ ಗೃಹಿಣಿನೂ ಕೇಳ್ಕೊಂಡು ಮಾಡೋದೇ ಆ ಭೀಮನ ಅಮಾವಾಸ್ಯೆ ಹಬ್ಬ.
ಹೌದಾ? ಸರಿ, ಓಕೆ. ಇನ್ನೇನು ಮಾಡಬೇಕು?
ಪೂಜೆ ಸಾಮಾನು ಇಟ್ಟಿದ್ದೀನಿ.
ಪೂಜೆ ಸಾಮಾನ, ಓಕೆ. ಆ್ಯಕ್ಚುಲಿ ನಾನು ಮನೆಗೆ ಬಂದಿದ ತಕ್ಷಣ ಫುಲ್ಲು ಕಿಚನ್ ಎಲ್ಲ ಫುಲ್ ಗಲೀಜಾಗೋಗಿತ್ತು. ಮತ್ತು ಪೂಜೆ ಮಾಡಾದ್ಮೇಲೆ ಏನು ತೊಳೆಯೋದು ಅದೆಲ್ಲ, ಅದಕ್ಕೋಸ್ಕರನೇ ಫುಲ್ ಕಂಪ್ಲೀಟಾಗಿ ನಾನು ಮತ್ತು ನನ್ನ ಹೆಂಡತಿ ಇಬ್ಬರೂ ಸೇರಿಕೊಂಡು ಮನೆ ಫುಲ್ಲು ನೀಟಾಗಿ ಕಸ ಗಿಸ ಎಲ್ಲ ಗುಡಿಸಿ, ಮನೆ ಒರೆಸಿ, ಸೊ ಫುಲ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಪೂಜೆ ಮಾಡಿಬಿಟ್ರೆ ಮುಗೀತು. ಈ ಥರ ಪೂಜೆ ಮಾಡ್ಕೊಂಡು ಈ ಥರ ತಿಂಗ್ಳಿಗೆ ಒಂದ್ಸಲ ಹಬ್ಬ ಬಂದರೆ ಎಷ್ಟು ಚೆನ್ನಾಗಿರುತ್ತೆ.
ಏಕೆ ಪೂಜೆ ಗೀಜೆ ಮಾಡ್ಕೊಂಡು ನೆಮ್ಮದಿಯಾಗಿರ್ತೀನಿ.
ಪೂಜೆ ಗೀಜೆ ಅಂತಲ್ಲ, ನೀನು ನನ್ನ ಕಾಲಿಗೆ ಬೀಳ್ಬೋದಲ್ಲ. ಹಾಂ.
ಅದಕ್ಕೆ ನಾನು ಬಿಡ್ತೀನಿ.
ಫೈನಲಿ ನಾವು ಮಾಡ್ತಾ ಇದ್ದೀವಿ ಪೂಜೆ. ಸೊ ಇದನ್ನು ಟೈಮ್ ಲ್ಯಾಪ್ಸ್ ಹಾಕ್ತೀವಿ, ನೋಡ್ಕೊಂಡು ಎಂಜಾಯ್ ಮಾಡಿ. ಗೈಸ್, ಈಗ ಫೈನಲಿ ದೇವ್ರ ಪೂಜೆ ಎಲ್ಲ ಕಂಪ್ಲೀಟಾಗಿ ಮುಗೀತು, ನೋಡ್ಬೋದು. ಸೊ ಇವಾಗ ನೆಕ್ಸ್ಟ್ ಬಂದು ನನ್ನ ಪೂಜೆ. ಸೊ ಭೀಮ್ ಅಮಾವಾಸ್ಯೆ ದಿನ ನನ್ನ ಹೆಂಡತಿ ಇವೆರಡು ಸಾಮಂತಿಗೆ ಹೂವನ್ನ ಹಾಕಿ, ಒಂದು ಹೂವು ನನಗೆ ಹಾಕಿ, ಇನ್ನೊಂದು ಹೂವು ನಾನು ಅವಳು ಕಟ್ಟಿ, ಸೊ ಪ್ರತಿಯೊಂದು ಇವಾಗ ಪ್ರೊಸೆಸಿಂಗ್ ಇದೆ. ನೋಡೋಣ ಬನ್ನಿ ಏನೇನು ಮಾಡ್ತಾರೆ ಅಂತ.
ನನ್ ಬಿಟ್ಟು ಪೂಜೆ ಮಾಡ್ತಿದ್ದೀರಾ?
ಗೈಸ್, ಫೈನಲ್ ನನ್ನ ಮಗಳೂ ಬಂದ್ಲು.
ಹೋದ ವರ್ಷ ಇದ್ದೆ, ಈ ವರ್ಷ ಇದ್ದೀನಿ.
ಹಾಂ,
ಕೂರಿಸ್ಕೊ ಒಳ್ಳೇದಲ್ಲ.
ನೀಟಾಗ್ತಲಿ ನೀಟಾಗ್ತಲಿ.
ನೀರು ಕುಡಿಬೇಕಲ್ಲ, ಅದಕ್ಕೆ ನೀಟಾಗಿ ತೊಳೆಯುತ್ತೆ.
ಬೇಗ ಸೋಪ್ ಮಾಡು ಮಕ್ಳೆ. ಕಾಕರಲ್ಲಿ ಮುಂದೆ ಕಲೆ ಕಿರು ಕಿರು ನಿಜ್ಲೇನಾ?
ಹ್ಞೂ.
7:30ಗೆ ಮಲಗಿದ್ದು. ದುಡ್ಡು ಮಮ್ಮಿ.
ಯಾಕ್ರಿ ನಗ್ತಿದ್ದೀರಾ?
ಇನ್ನೊಂದ್ಸಲ ಸ್ವಾಮೀಜಿ ಥರ ಫೀಲ್ ಆಗ್ತೈತೆ.
ಯಾವ ಥರ?
ಸ್ವಾಮೀಜಿ.
ಸ್ವಾಮೀಜಿ ತಾಮ್ ಪ್ಯಾಂಟ್.
तुझे भी वीडियो करते मैंने।
ದೀರ್ಘ ಸುಮಂಗಲಿ ಭವ.
ಜೋರಾಗಿ.
ಚೆನ್ನಾಗಿರ್ಬೇಕು.
ए रेकरा बसिंग रहता से एक फोटो मारती मंगेवरे।
ಹ್ಞೂ ಕಿಸಿ ಗೈಸ್, ನಮ್ಮ ಮಗಳಿಗೂ ಒಂದು ದಾರ ಕಟ್ಟೋಣ ಅಂತ, ಹೂವನ್ನ ಸಾಮಂತಿಗೆ ಹೂವನ್ನ ಒಂದು ದಾರ ಕಟ್ಟೋಣ ಅಂದ್ಬಿಟ್ಟು ಕಟ್ತಿದ್ದೀವಿ ಒಂದು ಫೋಟೋಗೋಸ್ಕರ. ನೋಡೋಣ ಗಾಯ್ಸ್.
ಹ್ಮ್.
ನೋಡಿ, ನಾನು ಪಾದ ಪೂಜೆ ಮಾಡಿದ ನೀರು ಸ್ವಲ್ಪ ಕುಡಿತಾಳಂತೆ.
ನಾ ಏನ್ ನೆನ್ನೆಯಿಂದ ಕಾಲ್ ತೊಳಿದೆ ಇರ್ತಿದ್ರೆ ಪರವಾಗಿರ್ತಿತ್ತಪ್ಪ.
ಇಷ್ಟನಾ?
ಅದು ಹುಡುಕಿ ಅಲ್ಲ, ನದಿಯಲ್ಲಿ ಮೀನ್ ಹುಡುಕಿಡ್ತೀಯ.
ಎಸ್, ಆ್ಯಕ್ಚುಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ ದೇವಸ್ಥಾನ ಹತ್ರ ಒಂದು ರೌಂಡು. ಸೊ ಹಂಗೆ ಗೋಬಿ ತಿನ್ಬೇಕು ಅನಿಸ್ತು, ಸುಮಾರು ದಿನ ಆಗೋಗಿತ್ತು. ಅದಕ್ಕೋಸ್ಕರ ಈಗ ಗೋಬಿ ತಿಂತಾ ಇದ್ದೀವಿ.
ಬಿಸಿ ಬಿಸಿ ಗೋಬಿ ಗೈಸ್. ನಂಗೆ ಈ ಥರ ಗೋಬಿ ತಿನ್ನಕ್ಕೆ ಇಷ್ಟ.
ಬಿಸಿ ಬಿಸಿ.
ಅವತ್ತಲ್ಲಿ ಹೋಗ್ಬಿಟ್ಟು ಚೆನ್ನಾಗಿರ್ಲಿಲ್ಲ.
ಚೆನ್ನಾಗಿರ್ಲಿಲ್ಲ.
ಏನ್ 2 ನಿಮಿಷಕ್ಕೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಟ್ಬಿಟ್ಟ.
ದೇವಸ್ಥಾನದಿಂದ ಬಂದು ಸ್ವಲ್ಪ ಟೀ ಕುಡ್ಕೊಂಡು ಇವಾಗ ನನ್ನ ಮಗಳ ಜೊತೆ ಆಟ ಆಡ್ತಾ ಇದ್ದೀವಿ. ನಮ್ಮ ಮಮ್ಮಿ ಸುಮ್ಮನೆ ಇರದೆ ನನ್ನ ಕಾಲ ಹತ್ರ ತಗೊಬಂದು ಬಿಟ್ಬಿಟ್ಟವ್ರೆ. ಅವಳು ನೋಡಿ, ಅವಳು ಏನೋ ಸೆಂಟ್ ಥರ, ಏನೋ ಗೊತ್ತಿಲ್ಲದೆ ಇರೋ ಥರ ಅವಳೆ. ಹಾಂ ಹಾಂ, ನೀನು ಇನ್ನೋಸೆಂಟ್ ಅಂದ್ಬಿಟ್ರೆ ನೀನು ನಂಬಕಾಯ್ತದ? ನಂಬಕಾಯ್ತದ? ಅನ್ನ ಇಲ್ಲಕ್ಕ ಮತ್ತು ಮಡಗ್ಬೇಕು ಬಮ್ಮತ್ತೆ.
ಕಾಂತರಿ ತುವಾ होता काढिन्या रहती तवा।
ತಪ್ಪಲೆ ಒಳಗೆ ಯಾರಿದು? ಯಾರಿದು ತಪ್ಪಲೆ ಒಳಗೆ? ಅವನು ಬ್ಯಾಲೆನ್ಸ್ ಹೆಂಗ್ ಇಟ್ಕೊಂಡವಳು ಅವಳು, ಬಿದ್ಕಿತೋಗ್ಬಿಟ್ರೆ ಅಂತ.
ಇವಾಗ ಧೈರ್ಯ ಇವತ್ತು ಬಿಟ್ಬಿಟ್ಟವಳು ಈಗ. ಈಗ ಮತ್ತೆ ಇಟ್ಟಿದ್ದಾಳೆ ಈಗ.
ಕೀ ಓ ಯುವಿ ಯುವಿಕಾ. ಟೈಮ್ ಬಂದು ಎಕ್ಸಾಕ್ಟ್ ಒಂದು 10:45 ಹತ್ತತ್ರ ಆಗಿದೆ. ಈಗ ಊಟ ಮಾಡಬೇಕು. ಊಟಕ್ಕೆ ಏನಿದೆ ಅಂತಂದರೆ, ಸೊ ರಸಂ, ಅನ್ನ, ನನ್ನ ಮಗಳ ಕೈಯಲ್ಲಿ ಚಿಪ್ಸು, ಕಡ್ಡಿ ಖಾರ ಇವಳು ತಿಂತಾಳಂತೆ. ಕಿಶಿ, ನೀನು ತಿಂತ್ಯಾಕಂದ? ಏನು ಕೊಟ್ಟರು ಬಾಯಿಗೆ ಹಾಕೋ, ಏನು ಕೊಟ್ಟರು ಬಾಯಿಗೆ ಹಾಕೋ, ಇದೇ ಆಗೋಗುತ್ತೆ ಇವಳ್ದು. ಅಯ್ಯ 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 ಅಯ್ಯ, ಕೊಡು ಬೇಡ, ಕೊಡು ಬೇಡ, ಕೊಡು ಕೊಡು ಬೇಡ, ಬಿಸಾಕಿದ್ಲು.
ದೀನವನೇ
ಇಬ್ರಿಗೂ ಬೇಡ ಅಂದ್ಲು.
ಓ, ಹೆಂಗೆ ಕಿತ್ಕೋತಾಳೆ.
सकाळी येते देख लय खराब आहे.
ಅಲ್ಲಿ ಬಂದ್ಬಿಟ್ರೆ ಮುಗೀತು, ಕಚ್ಚಿ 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 ಎಲ್ಲ ಮಾಡಿಬಿಡ್ತಾಳೆ.
तिकटले.
ಗೈಸ್, ಇವತ್ತಿನ ಭೀಮ್ನ ಅಮಾವಾಸ್ಯೆ ದಿನ ತುಂಬ ಚೆನ್ನಾಗಾಯಿತು. ನನ್ನ ಮಗಳ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದೆ. ಆಮೇಲೆ ವರ್ಕಿಗೂ ಹೋಗಿದ್ದೆ, ವರ್ಕೆಲ್ಲ ಮುಗಿಸ್ಕೊಂಡು ಬಂದೆ. ಸೊ ಭೀಮ್ನ ಅಮಾವಾಸ್ಯೆ ಕಂಪ್ಲೀಟಾಗಿ ಇವತ್ತು ಫಿನಿಶ್ ಆಯಿತು. ಸೊ ನನ್ನ ಮಗಳ ಜೊತೆ ಆಟ ಆಡ್ಕೊಂಡು ಇವಾಗ ಊಟ ಮಾಡಿಕೊಂಡು ಪಾಚ್ಕೊಳ್ಳೋದೆ.
ಜಾಗರಣೆ ಜಾಗರಣೆ ಮಾಡೋದು.
ಇವಳೇನು ಮಲಿಕತ್ತಲ್ಲ ಇವತ್ತು. ಇದೇ ಹೊಡೆದು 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 ಹೊಡೆದು
ಮೇಲ್ಗಡೆ ಮನೇಲಿ ನಿದ್ದೆ, ಕೆಳಗಡೆ ಮನೇಲಿ ನಿದ್ದೆ.
ಎಲ್ಲೋದ್ರೂ ನಿದ್ದೆ ಅವಳಿಗೆ ಇವತ್ತು. ಒಬ್ಬ ಸಿಕ್ತಿಲ್ಲ ಅವಳಿಗೆ, ಕೋಪ ಬಂದ್ಬಿಡೈತೆ ಅವಳಿಗೆ. ಕೊಡು, ನಂಗೆ ಬೇಕು ಇವಾಗ ನೆಂಚ್ಕೊಳಕ್ಕೆ. ಏನಕ್ಕೆ ನಿಂಗೆ ಮಾಡ್ಕೋ ಅನ್ನೋದಕ್ಕೆ ನೋಡಲಿಲ್ಲ ಏನಾ.
ಅದಕ್ಕೆ ತಂದೆ ನೋಡಿದ್ರ?
ಓಕೆ ಗೈಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ. ತನಕ love you all, take care,
ನಾನು ಹೇಳಲ್ಲಪ್ಪ.
bye bye.
ಟಿಕಟ್ ಮಾ ಪರವಾಗಿಲ್ಲ.